ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿ ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಮಹಾಶಿವರಾತ್ರಿ ದಿನ ಉಪವಾಸ ಈ ರೀತಿ ಇದ್ದು ನೋಡಿ ನಿಮ್ಮ ಬೇಡಿಕೆ ವಾರದಲ್ಲಿ ಈಡೇರುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಅವಕಾಶವನ್ನು, ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ತಪ್ಪದೆ ಎಲ್ಲರೂ ಕೂಡ ಈ ಶಿವರಾತ್ರಿ ದಿನ ಯಾವ ಥರ ನಾವು ಉಪವಾಸ ಇರಬೇಕು, ಸಾಯಿಯಪ್ಪ ಯಾವ ರೀತಿ ಹೇಳ್ಕೊಡ್ತಾ ಇದ್ದಾರೋ ನಾವೆಲ್ಲ ಅರ್ಥ ಮಾಡಿಕೊಂಡು ಆಚರಿಸೋಣ. ನಮ್ಮ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ಕೂಡ ದೂರ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ತಿಳಿದುಕೊಳ್ಳೋಣ. ಮಗು, ನಿನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ, ಏನೇ ಸಮಸ್ಯೆ ಬಂದರೂ ಕೂಡ ನಿನ್ನ ಜೀವನಕ್ಕೆ ಅದು ತೊಂದರೆ ಆಗ್ತಾ ಇದೆ ಅಂದರೆ ಅದು ಸ್ವತಃ ನಿನ್ನಿಂದ ಬರೋ ಅಂಥ ಸಮಸ್ಯೆ. ಯಾಕಂದರೆ ನೀನು ಮಾಡಿರೋ ತಪ್ಪಿಗೆ ಆ ಸಮಸ್ಯೆ ಅನ್ನೋದು ಬಂದಿದೆ. ಆ ಸಮಸ್ಯೆ ದೂರ ಮಾಡ್ಕೊಳ್ಳೋಕ್ಕೆ ನಿನಗೆ ಒಳ್ಳೆಯ ಅವಕಾಶವನ್ನು ಕೊಡ್ತಾ ಇದ್ದೀನಿ. ಈಗ ಬರೋ ಶಿವರಾತ್ರಿ ಅಂತೂ ತುಂಬ ಒಳ್ಳೆಯ ದಿನ. ಈ ಶಿವರಾತ್ರಿ ತುಂಬ ವರ್ಷಗಳ ಹಿಂದೆ ಒಮ್ಮೆ ಬಂದಿದೆ. ಈ ಸತಿ ನಮಗೆ ಬಂದಿರೋ ಅಂಥದ್ದು ಭಾಳ ಒಳ್ಳೆಯ ಶಿವರಾತ್ರಿ. ಈ ಅವಕಾಶವನ್ನು ಎಲ್ಲರೂ ಮಿಸ್ ಮಾಡ್ಕೋಬೇಡಿ. ಮೊದಲು ನಿನ್ನ ಸಮಸ್ಯೆಗಳು ಏನೇ ಇರಲಿ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಬಂದರೂ, ಅಥವಾ ಮಕ್ಕಳ ಬಗ್ಗೆ ಏನಾದರೂ ತೊಂದರೆ ಇದ್ದರೆ, ನಕಾರಾತ್ಮಕ ಶಕ್ತಿಯಿಂದ ಏನಾದರೂ ತೊಂದರೆ ಆಗ್ತಾ ಇದ್ದರೂ ಕೂಡ ಅದನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ. ಯಾಕಂದರೆ ಈ ಕಷ್ಟಗಳು ಏನಕ್ಕೆ ಬರುತ್ತೋ ಅಂತೂ ಯಾರಿಗೂ ಗೊತ್ತಾಗಲ್ಲ. ಸಾಯಿ ಭಕ್ತರಿಗೆ ಇರಬೇಕಾಗಿರೋದು ಶ್ರದ್ಧೆ, ಸಬೂರಿ. ಈ ಎರಡೂ ಇದ್ದರೆ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ತಳ್ಕೊಂಡು ಹೋಗ್ಬೋದು. ಯಾಕಂದರೆ ಆ ಅನುಭವ ಪೂರ್ವಕದಲ್ಲೇ ನಮಗೆ ಎಲ್ಲ ಗೊತ್ತಾಗತ್ತೆ. ನಮ್ಮ ಜೀವನಕ್ಕೆ ಅತಿ ಮುಖ್ಯವಾದಂಥದ್ದು ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ನಮಗೆ ಏನೂ ಬೇಕಾಗಿಲ್ಲ. ಸಾಯಿಯಪ್ಪ ಜೀವನ ಶೈಲಿ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನಕ್ಕೆ ಏನು ಬೇಕು ಹೇಳಿ? ಸಾಯಿಯಪ್ಪ ನೋಡಿದ್ರೆ ಸಾಯಿಯಪ್ಪ ಥರ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಒಳ್ಳೆಯ ಮನಸ್ಸಿಂದ ಸಾಯಿಯಪ್ಪ ಎಲ್ಲರಿಗೂ ಊಟ ಹಂಚ್ತಾ ಇದ್ರು. ಅವ್ರ ಕೈಯಿಂದನೇ ಅಡುಗೆ ಮಾಡಿ ಎಲ್ಲರಿಗೂ ಹಂಚ್ತಾ ಇದ್ರು. ಇನ್ನು ಕಷ್ಟದಲ್ಲಿ ಇರುವಂಥ ಭಕ್ತರಿಗೆ ಅವರ ಕಣ್ಣಲ್ಲಿ ನೀರು ಬರಬಾರ್ದು ಅಂತ ಅವ್ರನ್ನ ಮುಂದೆ ಕೂರಿಸ್ಕೊಂಡು ತುಂಬ ಒಳ್ಳೆಯ ಮಾತು ಹೇಳ್ಕೊಡ್ತಾ ಇದ್ರು. ಅವ್ರಿಗಿರೋ ಕಷ್ಟನ ಅರ್ಥ ಮಾಡಿಕೊಂಡು ಸಾಯಿಯಪ್ಪ ಪರಿಷ್ಕಾರ ಕೊಡ್ತಾ ಇದ್ರು. ಆ ಪರಿಷ್ಕಾರವನ್ನು ಅವರು ಅರ್ಥ ಮಾಡಿಕೊಂಡು ಆಚರಿಸುತ್ತಾ ಇದ್ರು. ಅತಿ ಶೀಘ್ರವಾಗಿ ಆ ತೊಂದರೆಗಳೆಲ್ಲ ಕೂಡ ಆ ಭಕ್ತರಿಗೆ ಓಡೋಗ್ತಾ ಇತ್ತು. ಸಾಯಿಯಪ್ಪ ಪವಾಡಗಳು ಒಂದಲ್ಲ ಎರಡಲ್ಲ, ನಾವು ತುಂಬಾ ಓದಿದ್ದೀವಿ, ತುಂಬಾ ಕೇಳಿದ್ದೀವಿ. ನಿಜವಾದ ಸಾಯಿಯಪ್ಪ ಭಕ್ತರಿಗೆ ದುಡ್ಡು ಬೇಕಾಗಿಲ್ಲ. ಅಂದ್ರೆ ಹಣ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಹಣ ಇದ್ದರೆ ಎಲ್ಲ ಜೀವನ ಚೆನ್ನಾಗಿರುತ್ತೆ, ಸಂತೋಷವಾಗಿರ್ತೀವಿ, ಇದು ಬೇಕು ಅದು ಬೇಕು, ಇಂಥ ಬುದ್ಧಿ ಇರೋರು ನಿಜವಾದ ಸಾಯಿ ಭಕ್ತರು ಅಲ್ಲ. ಯಾಕಂದರೆ ನಮ್ಮ ಜೀವನಕ್ಕೆ ಏನು ಬೇಕು? ಮೂರೊತ್ತು ಊಟ ಇದ್ದರೆ ಸಾಕು, ಆ ದೇವರು ನಮಗೆ ಮೂರೊತ್ತು ಊಟ ಕೊಟ್ಟರೆ ಸಾಕು. ಈಗಿನ ಕಾಲಕ್ಕೆ ವ್ಯವಸ್ಥೆ ಅಂದರೆ ಏನೇನು ಬೇಕು, ಅತಿ ಮುಖ್ಯವಾದಂಥದ್ದು ಏನೇನು ಬೇಕು ನಮಗೆ, ಏನಿದ್ರೆ ನಮ್ಮ ಜೀವನ ಶೈಲಿ ಚೆನ್ನಾಗಿರುತ್ತೆ, ಶಾಂತಿವಾಗಿರುತ್ತೆ, ಸಾಯಿಯಪ್ಪ ಜೀವನ ಶೈಲಿ ಹೆಂಗಿರುತ್ತೋ ಅವ್ರ ಥರ ನಾವ್ಯಾಕೆ ಇರಬಾರ್ದು, ಅಟ್ಲೀಸ್ಟ್ 10% ಸಾಯಿಯಪ್ಪ ಥರ ಯಾಕೆ ಯೋಚಿಸಬಾರ್ದು? ಈ ಥರ ಒಮ್ಮೆ ನೀವು ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ಯಾಕಂದರೆ ಎಲ್ಲ ಸಮಸ್ಯೆಗಳು ದುಡ್ಡಿಂದ ಪ್ರಾಬ್ಲಮ್ಸ್ ಸಾಲ್ವ್ ಆಗಲ್ಲ ಅಲ್ವಾ? ಅದಕ್ಕೆ ಸಾಯಿಯಪ್ಪ ಹೇಳಿರೋ ಅಂಥ ಮಾತು ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನ ಶೈಲಿ ಚೆನ್ನಾಗಿರಬೇಕು, ಸಂತೋಷವಾಗಿ ಬಾಳಬೇಕು ಅಂದರೆ ಮೊದಲು ನಿಮಗೆ ಏನು ಬೇಕು ಅನ್ನೋದು ನೀವೇ ಯೋಚಿಸಿ. ನಿಮ್ಮ ಜೀವನ ಶೈಲಿ ಆವಾಗ ಚೆನ್ನಾಗಿರುತ್ತೆ. ಮಹಾಶಿವರಾತ್ರಿ ದಿನ ಉಪವಾಸ ಯಾವ ಥರ ಇರಬೇಕು ಅಂತ ಈಗ ಸಾಯಿಯಪ್ಪ ಹೇಳ್ತಾರೆ. ಒಮ್ಮೆ ಆ ಥರ ಇದ್ದು ನೋಡಿ, ಖಂಡಿತ ಆ ಮಹಾಶಿವನಿ ಅನುಗ್ರಹ, ಸಾಯಿಯಪ್ಪ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ಮಹಾದೇವ ಶಿವನಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹೀಗಾಗಿ ಮಹಾಶಿವರಾತ್ರಿ ಹಬ್ಬವನ್ನು ದೇಶದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ದಿನದಂದು ಶಿವನ ಭಕ್ತರು ಭೋಲಾನಾಥನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸುವ ಮೂಲಕ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ. ಇಂಥ ಪರ್ವದಿನಾನ ಜನರು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ತುಪ್ಪದ ದೀಪಗಳನ್ನು ಹಚ್ಚುತ್ತಾರೆ. ಜೊತೆಗೆ ಈ ದಿನ ಭಗವಾನ್ ಮಹಾದೇವನ ಜಲಾಭಿಷೇಕವನ್ನು ಮಾಡೋದರಿಂದ ಮತ್ತು ಆತನನ್ನು ಮನಃಪೂರ್ವಕವಾಗಿ ಪೂಜಿಸೋದರಿಂದ ಜೀವನದಲ್ಲಿ ಸಂತೋಷ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. ಈ ವರ್ಷದಲ್ಲಿ ಈ ಹಬ್ಬ ಮಾಘ ಬಹುಳ ಚತುರ್ದಶಿಯ ದಿನದಂದು ಶಿವರಾತ್ರಿ ಬಂದಿದೆ. ಅದು ವಿಶೇಷ ಎಂದು ಹೇಳಲಾಗುತ್ತದೆ. ಈ ವರ್ಷದ ಶಿವರಾತ್ರಿಯು ಶುಕ್ರವಾರ ಮಾರ್ಚ್ 8 ದಿನ ಬಂದಿದೆ. ಇಂತಹ ಒಳ್ಳೆಯ ದಿನ ಶಿವನ ಆರಾಧನೆ, ಶಿವನಿಗಾಗಿ ಉಪವಾಸ ಹಾಗೂ ಶಿವನಿಗಾಗಿ ಜಾಗರಣೆ ಮಾಡಬೇಕು. ಆವತ್ತಿನ ದಿನ ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ಕೇವಲ ಶಿವನ ಕಡೆಗೆ ಮಾತ್ರ ಕೇಂದ್ರೀಕರಿಸಬೇಕು ಹಾಗೂ ಶಿವನ ಪ್ರಾರ್ಥನೆಯಲ್ಲಿ ಮುಳುಗಿರಬೇಕು, ಶಿವನ ನಾಮಸ್ಮರಣೆ ಮಾಡುತ್ತಾ ಇರಬೇಕು. ಆವತ್ತಿನ ದಿನ ಎಲ್ಲರೂ ಕೂಡ ಶಿವಭಕ್ತರು ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ಸ್ನಾನ ಮಾಡಬೇಕು. ಮನೆಯಲ್ಲೇ ಶಿವನಿಗೆ ಪೂಜೆ ಸಲ್ಲಿಸಬೇಕು. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸೋದು ತುಂಬ ಶ್ರೇಷ್ಠ. ನಿಮಗೆ ಸಿಕ್ಕಿದ್ರೆ ಈ ಥರ ಒಮ್ಮೆ ಪೂಜೆ ಮಾಡಿ. ಆಮೇಲೆ ಜಾಗರಣೆ, ಬಿಲ್ವಾರ್ಚನೆ ಹಾಗೂ ಶಿವನಿಗೆ ಅಭಿಷೇಕ ಇವೆಲ್ಲವೂ ಕೂಡ ಮಾಡೋದ್ರಿಂದ ಶಿವನ ಅನುಗ್ರಹ ಬೇಗ ನಿಮಗೆ ಸಿಗುತ್ತೆ. ವಿಷ್ಣುಗೆ ಅಲಂಕರಣೆ ಎಷ್ಟು ತುಂಬ ಇಷ್ಟನೋ ಶಿವಪ್ಪಗೆ ಅಭಿಷೇಕ ಅಂದರೆ ತುಂಬ ಇಷ್ಟ. ಹೀಗಾಗಿ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿದ್ರೂ ಶಿವಯ್ಯ ಕೃಪೆ ಸಿಗುತ್ತೆ. ಹೀಗಾಗಿ ಶಿವರಾತ್ರಿಯಂದು ಶಿವನಿಗೆ ಅಭಿಷೇಕ ಮಾಡೋದನ್ನು ಮರೆಯಬೇಡಿ. ಆಮೇಲೆ ಜಾಗರಣೆ ಯಾವ ಥರ ಮಾಡಬೇಕು, ಏಕೆ ಮಾಡಬೇಕು ಅಂದರೆ, ಶಿವರಾತ್ರಿಯ ದಿನದಿಂದ ಜಾಗರಣೆ ಮಾಡಿದ್ರೆ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಯಾಕಂದರೆ ಸನಾತನ ಧರ್ಮದಲ್ಲಿರುವ ನಂಬಿಕೆ ಇದು. ಓಂ ನಮಃ ಶಿವಾಯ ಎಂದು ಜಪಿಸುತ್ತಲೇ ಇರಬೇಕು. ಶಿವರಾತ್ರಿಯ ಮಾರನೇ ದಿನ ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ಪ್ರಸಾದವನ್ನು ಸ್ವೀಕರಿಸಬೇಕು. ಶಿವರಾತ್ರಿಯ ದಿನದಂದು ಉಪವಾಸ ಹಾಗೂ ಆಚರಣೆ ಮಾಡುವವರು ಮಾರನೇ ದಿನ ರಾತ್ರಿವರೆಗೆ ಮಲಗುವಂತಿಲ್ಲ. ಆಗ ಮಾತ್ರ ಶಿವನ ಪೂರ್ಣ ಅನುಗ್ರಹ ಸಿಗಲು ಸಾಧ್ಯ. ಎಲ್ಲರೂ ಕೂಡ ಒಮ್ಮೆ ಈ ಮಹಾಶಿವರಾತ್ರಿ ದಿನ ಉಪವಾಸ ಈ ರೀತಿ ಮಾಡಿ ನೋಡಿ, ನಿಮ್ಮ ಬೇಡಿಕೆ ವಾರದಲ್ಲಿ ಈಡೇರುತ್ತೆ. ಯಾಕಂದರೆ ಶಿವಪ್ಪಗೆ ಯಾವ ಥರ ಪ್ರೀತಿ ಅನ್ನೋದು ನಿಮಗೆ ಹೇಳಿದ್ದೀನಿ. ಬರೀ ನೀರು ಮಾತ್ರ ನೀವು ಅಭಿಷೇಕ ಮಾಡಿದ್ರೂ ಕೂಡ ನಡೆಯುತ್ತೆ. ನೀರು ಅಭಿಷೇಕ ಅಂದರೆ ಶಿವಪ್ಪನಿಗೆ ತುಂಬ ಪ್ರೀತಿ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಮರೆಯದೆ ಈ ಅಭಿಷೇಕವನ್ನು ಶಿವಪ್ಪನಿಗೆ ಮಾಡಿ. ಮತ್ತು ಈ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.